ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಹಲ್ಲಿ ಇರುತ್ತೆ. ಅದನ್ನು ನಾವು ಓಡ್ಸೋಕ್ಕಾಗ್ತಿರಲ್ಲ ಅಥವಾ ಅದನ್ನು ಸಾಯಿಸೋಕ್ಕಾಗ್ತಿರಲ್ಲ, ಸಾಯಿಸಬಾರ್ದು ಅಂತಲೂ ಹೇಳ್ತಾರೆ. ನಾವೇನೇ ಮಾಡಿದ್ರು ಯಾವುದೇ ಥರ ಪ್ರಯತ್ನ ಮಾಡ್ತಿದ್ರು ಕೆಲವೊಂದು ಸಲ ಹಲ್ಲಿಗಳು ಹೋಗ್ತಾನೇ ಇರಲ್ಲ. ಹಾಗಾಗಿ ಅದನ್ನು ನಾವು ಮನೆಯಲ್ಲೇ ವೇಸ್ಟಾಗಿ ಬಿಸಾಕುವಂತಹ ಈರುಳ್ಳಿ ಸಿಪ್ಪೆನ ಉಪಯೋಗಿಸ್ಕೊಂಡು ಅದನ್ನು ಸಾಯಿಸದೆ ಮುಟ್ಟದೆ ಕೂಡ ನಾವು ಹಲ್ಲಿನ ಮನೆಯಿಂದ ಈಸಿಯಾಗಿ ಯಾವ ಥರ ಓಡಿಸ್ಬೋದು ಅಂತ ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾವು ಪ್ರತಿನಿತ್ಯ ಅಡುಗೆಗಂತ ಈರುಳ್ಳಿನ ಬಳಸೇ ಬಳಸ್ತೀವಿ. ಅವಾಗ ಏನು ಮಾಡ್ತಿರ್ತೀವಿ ಅಂದರೆ, ಈರುಳ್ಳಿನ ಒಂದೊಂದು ಸಲ ಅರ್ಜೆಂಟಲ್ಲಿ ಇರಬೇಕಿದ್ರೆ ನಾವು ಬೇಗ ಸುಲಿಯೋಕ್ಕಾಗಲ್ಲ ಅಂದ್ಕೊಂಡು ಈ ಥರ ಮೇಲಿಂದು ಏನು ದಪ್ಪ ಲೇಯರ್ ಇರುತ್ತಲ್ಲ ಅದನ್ನು ಕೂಡ ಸುಲಿದ್ಬಿಟ್ಟು ನಾವು ಹಾಗೆ ಬಿಸಾಕ್ಬಿಡ್ತೀವಿ. ಅರ್ಜೆಂಟಲ್ಲಿ ಮೇಲಿನ ಪದರ ಅಷ್ಟೇ, ಅದು ಕ್ಲೀನ್ ಮಾಡೋಕ್ಕಾಗಲ್ಲ ಅಥವಾ ಸುಲಿಯೋಕ್ಕಾಗಲ್ಲ, ಎಲ್ಲಾದರೂ ಎಮರ್ಜೆನ್ಸಿಗೆ ಹೋಗ್ತಿರ್ಬೇಕು ಅಥವಾ ಅಡುಗೆ ಏನಾದರೂ ಮಾಡಬೇಕು ಅಂದರೆ ಈ ಥರ ಮೇಲಿನ ಲೇಯರ್ನ ಬಿಸಾಕ್ಬಿಟ್ಟು ನಾವು ಹಾಗೆ ಒಳಗಿನ ಲೇಯರ್ನ ಪಾರ್ಟ್ನ ಅಷ್ಟೇ ಯೂಸ್ ಮಾಡಿಕೊಂಡು ನಾವು ಅದನ್ನು ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ಖಂಡಿತವಾಗ್ಲೂ ಬಿಸಾಕಕ್ಕೆ ಹೋಗಬೇಡಿ. ನೋಡ್ಬೋದು, ಈ ಥರ ನೀವು ಮೇಲಿನ ಪದರ ಏನಿರುತ್ತಲ್ಲ ಅದನ್ನು ಪದರ ಬಿಸಾಕದೆ ಇನ್ನೊಂದು ಲೇಯರ್ನ ನೀವು ಈರುಳ್ಳಿಲಿ ತಕ್ಕೋಬೇಕಾಗತ್ತೆ. ಈರುಳ್ಳಿ ಸ್ಮೆಲ್ ಅಂತೂ ಹಲ್ಲಿಗೆ ಯಾವುದೇ ರೀತಿಯಾದಂತಹ ಅಂದರೆ ಏನಂದರೆ ಅದ್ರದ್ದು ಸ್ಮೆಲ್ಲಿಗೆ ಎಲ್ಲ ಎಲ್ಲೆಲ್ಲಿ ಇರುತ್ತಲ್ಲ ಮೂಲೆ ಮೂಲೆಯಲ್ಲಿರೋ ಹಲ್ಲಿಗಳು ಕೂಡ ಈಸಿಯಾಗಿ ಓಡೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವ್ಲಾಗ್ನ ಕೊನೆ ತನಕ ನೋಡಿ. ಬರೀ ಈರುಳ್ಳಿ ಅಲ್ಲದೆ ನಾನು ಇನ್ನೊಂದಷ್ಟು ಐಟಮ್ಸ್ನ ಮನೆಯಲ್ಲೇ ಸಿಗುವಂಥ ಐಟಮ್ಸ್ನ ಬಳಸಿ ಈ ಟ್ರಿಕ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ನೀವು ಈರುಳ್ಳಿ ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ. ಈರುಳ್ಳಿ ಸಿಪ್ಪೆನ ಬಿಡಿಸ್ಕೊಂಡು ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಬೆಳ್ಳುಳ್ಳಿ ಅಂತೂ ಇದ್ದೇ ಇರುತ್ತೆ. ಬೆಳ್ಳುಳ್ಳಿ ಸ್ಮೆಲ್ಲಿಗೂ ಸಹ ಪಲ್ಲಿಗಳು ಅಥವಾ ಹಲ್ಲಿಗಳಂತೂ ಮನೆಯಲ್ಲಿ ಇರೋದೇ ಇಲ್ಲ. ಅದ್ರ ಘಾಟಿಗಾಗಿರ್ಬೋದು. ನೀವು ಒಂದ್ಸಲ ಈ ಟ್ರಿಕ್ಸ್ನ ಯೂಸ್ ಮಾಡಿ ಅಥವಾ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲೇ ಹಲ್ಲಿ ಇದ್ದರೂ ಅಥವಾ ಎಷ್ಟೇ ಹಲ್ಲಿಗಳಿದ್ರೂ ಮಾಯ ಆಗತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ಈರುಳ್ಳಿ ಸಿಪ್ಪೆನ ಈ ಥರ ಬಿಡಿಸ್ಕೊಂಡು ಅದಾದಮೇಲೆ ಮನೆಯಲ್ಲಿ ಸಿಗುವಂಥ ನಾವು ಅಡುಗೆಗೆ ಬಳಸುವಂಥ ಬೆಳ್ಳುಳ್ಳಿ ಸಿಪ್ಪೆನೂ ಕೂಡ ಈ ಥರ ನೀಟಾಗಿ ಬಿಡಿಸ್ಕೋಬೇಕಾಗತ್ತೆ. ನೋಡಿ, ನಾನು ನನಗೆ ಸದ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಈರುಳ್ಳಿ ಸಿಪ್ಪೆನ ಬಳಸ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಸಿಪ್ಪೆನ ಎಲ್ಲ ರಿಮೂವ್ ಮಾಡಾದ್ಮೇಲೆ ಸೂಜಿ ದಾರ ತಗೋಬೇಕಾಗತ್ತೆ. ಸೂಜಿ ದಾರಾನ ತಗೊಂಡು ನಾವೇನು ಈರುಳ್ಳಿನ ಸಿಪ್ಪೆನ ಬಿಡಿಸ್ಕೊಂಡಿದ್ದೀವಲ್ಲ ಅದನ್ನು ನೀಟಾಗಿ ಈ ಥರ ಪೋಣಿಸ್ಕೋಬೇಕಾಗತ್ತೆ. ಒಂದು ಈರುಳ್ಳಿ ಸಿಪ್ಪೆ, ಹಾಗೆ ನಾವು ಏನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿನ ಅದನ್ನು ಕೂಡ ಒಂದೊಂದು ಒಂದೊಂದು ನೆಕ್ಸ್ಟ್ ನಾವು ಹೂ ಯಾವ ಥರ ಪೋಣಿಸ್ತೀವಲ್ಲ ಆ ಥರ ನೀಟಾಗಿ ಈ ಥರ ಪೋಣಿಸ್ಕೊಳ್ಳೋದ್ರಿಂದ ನಾವು ಈಸಿಯಾಗಿ ನಮಗೆ ಏನು ಸೂಜಿಯಲ್ಲೂ ಹೋಗುತ್ತೆ, ಹಾಗೆ ಈಸಿಯಾಗೂ ಕೆಲಸ ಆಗುತ್ತೆ. ನಾನು ಆವಾಗಲೇ ಹೇಳ್ದ ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ಮೆಲ್ಲಿಗಂತೂ ಖಂಡಿತವಾಗ್ಲೂ ಒಂದು ಹಲ್ಲಿ ಕೂಡ ಮನೆಯಲ್ಲಿ ಉಳಿಯೋದಿಲ್ಲ. ಈ ಟ್ರಿಕ್ಸ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ಇಷ್ಟ ಆದರೆ ಆವಾಗಲೇ ಹೇಳ್ದೋ ಹಾಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ಥರ ಒಂದಾದ್ರ ನಂತರ ಒಂದರ ಹಾಗೆ ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಸಿಪ್ಪೆನ ನೀಟಾಗಿ ಈ ಥರ ಪೋಣಿಸ್ಕೋಬೇಕಾಗತ್ತೆ. ನೋಡ್ಬೋದು, ನಾನು ಇಷ್ಟನ್ನು ಪೋಣಿಸ್ಕೊಂಡಿದ್ದೀನಿ. ಈ ಥರ ಪೋಣಿಸ್ಕೊಂಡಾದ್ಮೇಲೆ ಒಂದು ಗಂಟನ್ನ ಹಾಕಿ ನೋಡಿ, ಈ ಥರ ಬಾಗಿಲ ಹಿಂದೆ ಅಥವಾ ನಿಮಗೆ ಎಲ್ಲೆಲ್ಲಿ ಹಲ್ಲಿಗಳು ಓಡಾಡ್ತಿರತ್ತೆ ಅಂತ ಆಲ್ಮೋಸ್ಟ್ ಗೊತ್ತಿರತ್ತಲ್ಲ, ಅಲ್ಲಲ್ಲಿ ಈ ಥರ ನೇತು ಹಾಕ್ಬಿಟ್ರೆ ಅದ್ರ ಸ್ಮೆಲ್ಲಿಗೆ ನೆಕ್ಸ್ಟ್ ಡೇಯಿಂದ ನೀವೇ ನೋಡ್ಬೋದು, ಖಂಡಿತವಾಗ್ಲೂ ರಿಸಲ್ಟ್ನ ನೋಡ್ತೀರಾ. ನೋಡಿ, ಈ ಥರ ಬಾಗ್ಲ ಹಿಂದೆ ಆಗಿರ್ಬೋದು, ಎಲ್ಲೆಲ್ಲಿ ಓಡಾಡತ್ತಲ್ಲ ಈ ಥರ ಬಾಗ್ಲ ಹಿಂದೆ ಹಾಕಿದ್ರೆ ಯಾರಿಗೂ ಅಷ್ಟೇ ಗೊತ್ತೇ ಆಗೋದಿಲ್ಲ. ಆ ಥರ ಹಾಕ್ಬಿಟ್ರೆ ಖಂಡಿತವಾಗ್ಲೂ ಹಲ್ಲಿಗಳು ಓಡಾಡೋದಿಲ್ಲ. ಇನ್ನೊಂದು ನಿಮಗೆ ಈ ಥರ ನೇತು ಹಾಕೋದಾಗಿರ್ಬೋದು, ಒಂದು ಸ್ವಲ್ಪ ಆಡ್ ಅನ್ಸಿದ್ರೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ಸಿದ್ರೆ ನಾನು ಇನ್ನೊಂದು ಟಿಪ್ಸ್ನ ತೋರಿಸ್ತಿದ್ದೀನಿ ಅಥವಾ ಇನ್ನೊಂದು ರೆಸಿಪಿನ ತೋರಿಸ್ತಿದ್ದೀನಿ ಅಂತಲೇ ಹೇಳ್ಬೋದು. ರೆಸಿಪಿ ಅಂದರೆ ಹಲ್ಲಿಗೆ ಮಾತ್ರ. ನೋಡ್ಬೋದು, ಈ ಥರ ಈರುಳ್ಳಿ ನಾವು ಸಿಪ್ಪೆನ ಏನು ಉಳ್ದಿರತ್ತಲ್ಲ ಆ ಸಿಪ್ಪೆನೂ ಇದಕ್ಕೆ ಸೇರಿಸ್ಕೋಬೋದು. ಹಾಗೆ ಒಂದು ಅರ್ಧ ಏನು ನಿಂಬೆಹಣ್ಣು ಗಾತ್ರದ ಒಂದು ಏನು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಏನು ಸಿಪ್ಪೆನ ಅಥವಾ ಆ ಟ್ರಿಕ್ಸ್ನ ನೀವು ಮೊದಲೇ ತೋರಿಸಿದ್ನಲ್ಲ, ಆ ಟ್ರಿಕ್ಸ್ನ ಯೂಸ್ ಮಾಡಲಿಲ್ಲ ಅಂದರೂ ನಾವು ಏನು ಸಿಪ್ಪೆ ಉಳಿದಿರತ್ತಲ್ಲ ಅದನ್ನು ಕೂಡ ಈ ಥರ ನೀವು ಉಳಿದಿರೋ ಅಂಥ ಈರುಳ್ಳಿ ಸಿಪ್ಪೆ ಹಾಗೆ ಇದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿನ ಹಾಕ್ಕೋಬೇಕಾಗತ್ತೆ. ಆವಾಗಲೇ ತೋರಿಸಿದ್ನಲ್ಲ, ಅದೊಂದು ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಅನಿಸಿದ್ರೆ ಅಥವಾ ಈ ಥರ ನೇತಾಡೋಕ್ಕಾಗಲ್ಲ, ಮನೆಯಲ್ಲಿ ಒಂದು ಸಲ ಅಸಹ್ಯವಾಗಿ ಕಾಣಿಸುತ್ತೆ ಅಂದರೆ ಖಂಡಿತವಾಗ್ಲೂ ನೀವು ಈ ಟ್ರಿಕ್ಸ್ನ ಯೂಸ್ ಮಾಡ್ಬೋದು. ಇದಕ್ಕೆ ನೋಡ್ಬೋದು, ನಾನು ಈರುಳ್ಳಿ ಸಿಪ್ಪೆ ಹಾಗೆ ಬೆಳ್ಳುಳ್ಳಿನ ಹಾಕಿದ್ಮೇಲೆ ಒಂದು 4 ಲವಂಗನ ಹಾಕ್ತಿದ್ದೀನಿ. ಲವಂಗಕ್ಕೂ ಅಷ್ಟೇ, ಆ ಸ್ಮೆಲ್ಲಿಗೂ ಅಷ್ಟೇ ಈರುಳ್ಳಿ ಅಂತೂ ತುಂಬ ಕ್ವಿಕ್ಕಾಗಿ ಹೋಗುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನೀರನ್ನ ಹಾಕೋದ್ರಿಂದ ನಮಗೆ ಲಿಕ್ವಿಡ್ ಜಾಸ್ತಿ ಆಗುತ್ತೆ ಅಥವಾ ಸ್ಪ್ರೇ ಕೂಡ ಜಾಸ್ತಿ ಆಗುತ್ತೆ. ಇದು ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನ ಸೇರಿಸ್ಕೊಂಡು ಈ ಥರ ನೀವು ಒಂದು ಬಟ್ಟೆನ ಇಟ್ಕೊಂಡು ಈ ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಯಾವುದಾದ್ರೂ ವೇಸ್ಟ್ ಜರಡಿ ಇತ್ತು ಅಂದರೆ ಅಥವಾ ಟೀ ಸೋಸ್ತೀವಲ್ಲ ಆ ಜರಡಿ ಇತ್ತು ಅಂದರೆ ನೀವು ಖಂಡಿತವಾಗ್ಲೂ ಅದನ್ನು ಯೂಸ್ ಮಾಡ್ಬೋದು. ಅದ್ರದ್ದು ಒಂದು ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರುತ್ತಲ್ಲ, ಹಾಗಾಗಿ ನಾನು ಇದು ಒಂದು ಬಟ್ಟೆ, ವೇಸ್ಟ್ ಬಟ್ಟೆಯಲ್ಲಿ ಈ ಥರ ಶೋಧಿಸ್ಕೊಂಡಿದ್ದೀನಿ. ಅದೇ ಸ್ಪ್ರೇನ ಒಂದು ಈ ಥರ ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಹಲ್ಲಿ ಇರುತ್ತಲ್ಲ ಅಲ್ಲಿ ಸ್ಪ್ರೇ ಮಾಡೋದ್ರಿಂದ ಖಂಡಿತವಾಗ್ಲೂ ಹಲ್ಲಿ ಅಂತೂ ಉಳಿಯೋದು ಹೋಗುತ್ತೆ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for watching.